ಶ್ರೀ ಕ್ಷೇತ್ರ ಕೊಂಡೆವೂರಿನ ಗೋಶಾಲೆಯನ್ನು ಕಂಡಾಗ ಎಂಥವರ ಮನಸ್ಸು ಕೂಡ ತುಂಬಿ ಬರುತ್ತದೆ. ಈಗಾಗಲೇ ನೂರ ನಲವತ್ತಕ್ಕಿಂತಲೂ ಮಿಕ್ಕಿ ಗೋವುಗಳು ಸಂಭ್ರಮದಿಂದ ಬದುಕುವ ತಾಣವಿದು. ಈ ಗೋಶಾಲೆಯಲ್ಲಿರುವ ರಾಮ ಸೀತೆ ಎಂಬ ಗೋವುಗಳ ಬಗ್ಗೆ ತಿಳಿದುಕೊಂಡ ಕಾಸರಗೋಡಿನ ಪುಟಾಣಿ ಆದ್ಯ ನನ್ನ ಹೆಸರು ಯಾಕಿಲ್ಲ ಎಂದು ಕೇಳಿದ್ದಕ್ಕೆ ಶ್ರೀಗಳು ನೀಡಿದ ಭರವಸೆ ಈ ಹಿಂದೆ ವೈರಲ್ ಆಗಿತ್ತು. ಈ ಬಗ್ಗೆ ಶ್ರೀಗಳಲ್ಲಿ ಕೇಳಿದಾಗ,
ಆದ್ಯ ದೊಡ್ಡದಾಗಿದ್ದಾಳೆ ಗುರುಗಳು.
ಹಾಂ, ಸೀತಾ ಎಂಬಂತಹ ಗೀರ್ ಹಸುವಿನ ಕರು ಆದ್ಯ. ಅವಳ ಆ ಗೋಶಾಲೆಗೆ ಬಂದಂತಹ ಒಂದು ಕುಟುಂಬ ಗೋವುಗಳನ್ನೆಲ್ಲ ನೋಡ್ತಾ ನೋಡ್ತಾ ಗೋವುಗಳ ಹೆಸರನ್ನೆಲ್ಲ ವಿಚಾರಿಸ್ತಾ ಇರಬೇಕಿದ್ರೆ ಜೊತೆಗಿದ್ದಂತಹ ಒಂದು ಮೂರುವರೆ ನಾಲ್ಕು ವರ್ಷ ಪ್ರಾಯದ ಹೆಣ್ಮಗಳಿಗೆ ಗೋಶಾಲೆಯಲ್ಲಿ ಅಪ್ಪನ ಹೆಸರು ಇರುವಂತಹ ಗೋವು ಇದೆ, ಅಮ್ಮನ ಹೆಸರು ಇರುವಂತಹ ಗೋವು ಇದೆ.
ರಾಮ ಮತ್ತು ಸೀತೆ.
ಮನೆ ಹೌದು, ರಾಮ ಮತ್ತು ಸೀತಾ ಗೀರ್ ದಂಪತಿಗಳು ಅವರು. ಹಾಗೆ ಅವರ ಮನೆಯಲ್ಲಿರುವ ಹೆಚ್ಚು ಎಲ್ಲರ ಹೆಸರಿನ ಗೋವುಗಳು ಇಲ್ಲಿದೆ. ಆದರೆ ಆ ಆ ಹೆಣ್ಮಗಳ ಹೆಸರು ಆದ್ಯ ಅಂತ. ಹಾಗಾಗಿ ಇನ್ನೂ ಎಲ್ಲಾದರೂ ನನ್ನ ಹೆಸರಿನ ಹಸು ಇಲ್ಲ ಅಂತ ಮಗು ಅಪ್ಪ ಅಮ್ಮನ ಹತ್ರ ಮಾತಾಡೋದು ನಾವು ಕೇಳಿಸ್ಕೊಂಡೆವು. ಅದಕ್ಕೆ ಆಗಲೇ ಮಗುವಿಗೆ ಸಂತೋಷ ಆಗಬೇಕು, ಮಾತ್ರವಲ್ಲ ಗೋವಿನ ಬಗ್ಗೆ ಒಂದು ಒಳ್ಳೆಯ ಭಾವನೆ ಬರಬೇಕೆಂಬ ಉದ್ದೇಶದಿಂದ ಆಗ ಸೀತೆ ಗರ್ಭಿಣಿಯಾಗಿದ್ದರು. ಮುಂದೆ ಹೆಣ್ಮಗು ಹೆತ್ತರೆ ನಿನ್ನ ಹೆಸರೇ ಇಡ್ತೇನೆ ಅಂತ ಹೇಳಿದೆವು. ಹಾಗೆ ಆ ಸೀತಾ ಹೆಣ್ಣು ಕರು ಹಾಕಿದ್ಲು. ಹಾಗೆ ಅವಳಿಗೆ ಆದ್ಯಲಕ್ಷ್ಮಿ ಅಂತಲೇ ಹೆಸರಿಟ್ಟು ಬಿಟ್ಟವು. ಹಾಗೆ ಆ ಹೆಸರಿಟ್ಟೆ ಒಂದು ತಿಳಿ ಆ ಮನೆಯವರಿಗೆ ನಾವು ಮಾಹಿತಿ ತಿಳಿಸಿದೆವು. ಆ ಹಸುವಿನ ಕರುವನ್ನು ನನ್ನ ಹೆಸರಿನ ಕರು ಉಂಟು ಎಂಬಂತಹ ವಿಶೇಷ ಒಂದು ಕಳ ಆಸಕ್ತಿಯಿಂದ ಆ ಮಗು ಅಪ್ಪ ಅಮ್ಮನನ್ನು ಒತ್ತಾಯದಲ್ಲಿ ಕರ್ಕೊಂಡು ಬಂದು ನೋಡಿ ಅದರ ಸೇವೆ ಎಲ್ಲ ಮಾಡಿ ಹೋಗಿದ್ದಾರೆ ಅವರು ಕಾಸರಗೋಡಿನಿಂದ.
ಎಲ್ಲಿಂದ?
ಆಗ ಈಗಲೂ ವರ್ಷಕ್ಕೊಮ್ಮೆ ಬಂದು ಅವರು ಬಂದು ಗೋ ಸೇವೆಯನ್ನು ಮಾಡ್ತಾರೆ, ಆ ಗೋವನ್ನು ಪ್ರೀತಿ ಮಾಡಿ ಹೋಗ್ತಾರೆ.
ಆದ್ಯ ಈಗ ದೊಡ್ಡವಳಾಗಿದ್ದಾಳೆ, ಇಬ್ಬರೂ ಬೆಳೆಯುತ್ತಿದ್ದಾರೆ. ಇಡೀ ಗೋಶಾಲೆಯಲ್ಲಿ ಮುದ್ದಿನ ಕೋರಿಯಾಗಿದ್ದಾಳೆ ಆದ್ಯ. ವಿವಿಧ ಸಂಘ ಸಂಸ್ಥೆಗಳು, ಕುಟುಂಬಗಳು ಇಲ್ಲಿ ಗೋಪೂಜೆಯನ್ನು ಸಲ್ಲಿಸುತ್ತಿದ್ದಾರೆ.
ಈ ಗೋಶಾಲೆಯಲ್ಲಿ ಭಜನೆ ಭರತಣ್ಣ ಎಂಬವರು ತನ್ನ ಹಸ್ತಾಕ್ಷರದಲ್ಲಿ ಬರೆದ ಭಜನೆಯ ಗ್ರಂಥವೊಂದನ್ನು ಭಾನುವಾರ ಶ್ರೀಗಳಿಗೆ ಸಮರ್ಪಿಸಿದ್ದಾರೆ. ಈ ಗ್ರಂಥದ ಬಗ್ಗೆ ಭಜನೆ ಗುರು ರವಿ ಮಂಜನಾಡಿಯವರು ಹೇಳಿದ್ದು ಹೀಗೆ.
ಎಂಟು ಸಾವಿರದ ಏಳ್ನೂರ ಇಪ್ಪತ್ನಾಲ್ಕು ಇದೆಲ್ಲ ಹೇಳಲಿಕ್ಕೆ ಉಂಟು ನಿಮಗೆ. ಸ್ವಂತ ರಚನೆ ಉಂಟಾ?
ಅಲ್ಲ, ಇಲ್ಲ, ಸ್ವಂತ ದಾಸ ಸಾಹಿತ್ಯವನ್ನು ಅದು ಅವರಿಗೆ ನಾವು ಪ್ರೇರಣೆ ಬಂದದ್ದೇನೆಂದ್ರೆ, ಕೆಲವು ಈಗ ಪುಸ್ತಕದಲ್ಲಿ ಅದನ್ನು ನಾವೇ ಮನೆಗೊಂಡು ಇದನ್ನು ಸರಿಯಾಗಿ ಬರೆದಿದ್ದನ್ನು ಕೊಡಬೇಕೆನ್ನುವುದನ್ನು
ದಾಸರ ತತ್ವವನ್ನೇ ಬೇರೆ. ಹಾ, ಸತ್ಯ, ನೂರಕ್ಕೆ ನೂರು ಸತ್ಯ. ನೂರಕ್ಕೆ ನೂರು.
ಗಣೇಶ ಪರ, ದೇವಿ ಪರ, ಗುರುಪರ, ಆಂಜನೇಯ ಪರ, ಶ್ರೀರಾಮ ಪರ, ಶಿವಪರ, ಕೃಷ್ಣ ಪರ, ಸ್ಕಂದ ಪರ, ಒಂಬತ್ತು ಪರಗಳು ಮಾಡಿ, ಅಯ್ಯಪ್ಪ ಪರ ಒಂಬತ್ತು ಪರಗಳು ಮಾಡಿ ಅದನ್ನು ಇಂಡೆಕ್ಸ್ ಹಾಕಿ ಯಾವ್ಯಾವ ಇದರಲ್ಲಿ ಬರೆಯುದು. ಹಾಗೆ ತುಂಬ ದಪ್ಪ ಪುಸ್ತಕ ಇದ್ರೆ ಆದಿಂದ ಪ್ರಾರಂಭ ಮಾಡುದು. ಆ ಆ ಈ ಅಲ್ಫಾಬೆಟ್ನಲ್ಲಿ ಬರೆದು ಅದನ್ನು ಜೋಡಣೆ ಮಾಡಿ, ಈಗ ನಮಗೆ ಅದು ಅಂಬಿಗ ನಾನಿನ್ನ ನಂಬಿದೆ ಅಂದರೆ ಆ ತೆಗೆಯುದು. ಹಾಗೆ ಇದನ್ನೇ ಪಾಲಿಸು ಜನ್ಮ ಜನ್ಮಗಳಲ್ಲಿ ಈ ತೆಗೆಯುದು. ಮಾತ್ರ ತೊಂಬತ್ತು ಪರ್ಸೆಂಟ್ ದಾಸರದೇ ಇರ್ತದೆ. ವಾದಿರಾಜರದು, ಪುರಂದರದಾಸರು, ಕನಕದಾಸರು, ಮತ್ತು ವ್ಯಾಸರಾಯರು, ಪ್ರಸನ್ನ ವೆಂಕಟೇಶ ದಾಸರು, ಎಲ್ಲ ಎಷ್ಟು ದಾಸರಿದ್ದಾರೆ ಅವ್ರದ್ದೆಲ್ಲ ಭಜನೆ ಒಂದೊಂದುಂಟು. ಹಾ, ಆಯ್ತು, ಗುರು ಗುರುಗಳಿಗೆ ಕೊಟ್ಟು ಬಿಡ್ತೇನೆ. ಖಂಡಿತ ಇಪ್ಪತ್ತು ಸಾವಿರ ನಮಗೆ ಕೈಯಲ್ಲಿ ಬರೆಯುವ.